Hello my dear friends, welcome to Middle Class Family Vlogs. ನಾನು ನಿಮ್ಮ ಶ್ವೇತಾ. ಹೇಗಿದ್ದೀರಾ ಎಲ್ಲರೂ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ವ್ಲಾಗಲ್ಲಿ ಯಾವುದೇ ಕಾರಣಕ್ಕೂ ಈ 10 ಕೆಲಸಗಳನ್ನ ಬೆಳಗ್ಗೆ ಮಾಡಲೇಬಾರದು. ಯಾವ 10 ಕೆಲಸ ಅಂತ ನೋಡ್ತಾ ಹೋಗೋಣ. ಪ್ರತಿಯೊಬ್ಬ ಮನುಷ್ಯನಿಗೂ ನಾವು ಮಲಗಿದ್ದೀವಿ, ಬೆಳಗ್ಗೆ ಎದ್ದಿದ್ದೀವಿ ಅಂದರೆ ಅದು ನಮಗೆ ನ್ಯೂ ಡೇ. ಅದರ ಅರ್ಥ ಎಷ್ಟೋ ಜನಕ್ಕೆ ಅವರು ನೆಕ್ಸ್ಟ್ ಡೇ morning ನ ನೋಡಲ್ಲ. ಸೊ ನಾವು ಎದ್ದಿದ್ದೀವಿ ಅಂದರೆ ನಮಗೆ ಒಂದು ಹೊಸ ಲೈಫು, ಒಂದು ಹೊಸ ಆಪರ್ಚುನಿಟಿ ದೇವರು ಕೊಟ್ಟಿದ್ದಾರೆ ಅಂತ ಅರ್ಥ. ಅದನ್ನು ಬೆಳಗ್ಗೆಯಿಂದ ಸಂಜೆವರೆಗೂ ನಾವು ಕರೆಕ್ಟಾಗಿ ಯೂಟಿಲೈಸ್ ಮಾಡ್ಕೋಬೇಕು ಅಂದರೆ ನಾವು early morning ಹ್ಯಾಬಿಟ್ಸ್ನ ತುಂಬ ಚೆನ್ನಾಗಿ ಇಟ್ಕೊಂಡಿರಬೇಕು. early morning ಯಾವಾಗಲೂ ಒಂದು ಕಿಕ್ ಸ್ಟಾರ್ಟ್ ಕೊಡುವಂಥ ಟೈಮು. ಅಂದರೆ ಇಡೀ ದಿನ ನಾವು ಯಾವ ರೀತಿ ಇರ್ತೀವಿ, ಯಾವ ರೀತಿ ಖುಷಿಯಾಗಿ ಎಂಗೇಜಿಂಗ್ ಮಾಡ್ಕೊಂಡಿರ್ತೀವಿ, ಇವೆಲ್ಲ ಇಂಪಾರ್ಟೆಂಟು ಬೆಳಗ್ಗೆ ಹೊತ್ತು ಡಿಸೈಡ್ ಮಾಡ್ಕೊಳ್ಳುತ್ತೆ. ನಾವು ಯಾವ ರೀತಿ ಕೆಲಸ ಮಾಡ್ಕೋತೀವಿ, ಯಾವ ರೀತಿ ಥಿಂಕ್ ಮಾಡ್ತೀವಿ, ಯಾವ ರೀತಿ ಡೇನ ಸ್ಟಾರ್ಟ್ ಮಾಡ್ತೀವಿ, ತುಂಬಾ ಮ್ಯಾಟ್ರಾಗುತ್ತೆ. ಬಟ್ ನಾವೇನು ಮಾಡ್ತೀವಿ ಅಂದರೆ ಈ 10 ಕೆಲಸಗಳನ್ನ ಮಾಡೋದ್ರಿಂದ ನಮ್ಮ ಇಡೀ ದಿನನ ಹಾಳು ಮಾಡ್ಕೊಳ್ತೀವಿ. ಯಾವ 10 ಕೆಲಸ ಅಂತ ಈ ಇಡೀ ವ್ಲಾಗಲ್ಲಿ ಹೇಳ್ತಾ ಹೋಗ್ತೀನಿ. ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ನನ್ನ ವೀಡಿಯೋ ನೋಟಿಫಿಕೇಷನ್ ಬರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫಸ್ಟ್ ನಾನು ಯಾವಾಗಲೂ ಹೇಳೋ ಹಂಗೆ ನಾವು ಆರಾಮಾಗಿ ಬೆಳಗ್ಗೆ ಹೊತ್ತು ಎದ್ದೇಳಬೇಕು ಅಂದರೆ ರಾತ್ರಿ ಬೇಗನೆ ಮಲಗಬೇಕು, within 11 o'clock at the most. But ನಾನೀಗ ಎಷ್ಟು ಆರಾಮಾಗಿ ಎದ್ದೇಳ್ತಾ ಇದ್ದೀನಿ ಅಂದರೆ ಈಗಲೂ ವಾಯ್ಸ್ ಓವರ್ ಕೊಡ್ತಾ ಇರೋದು 4:15ಗೆ ಬೆಳಗ್ಗೆ. ನೈಟ್ 9:30ಗೆ ಮಲ್ಕೊಂಬಿಟ್ಟೆ. 6:30 7 ಗಂಟೆಗೆಲ್ಲನೂ ಕೆಲಸ ಮುಗ್ದೋಯ್ತು. ಆಮೇಲೆ ಮಕ್ಕಳದ್ದು ಎಕ್ಸಾಮ್ಸ್ ನಡೀತಾ ಇದೆ. ಪ್ಲೀಸ್ ಎಲ್ಲರೂ ಪ್ರೇ ಮಾಡಿ, ಈಗ ನನ್ನ ಮಕ್ಕಳದ್ದು ಎಕ್ಸಾಮ್ಸ್ ಈಗ. ಸೊ ನಾನು ನಿಮ್ಮ ಮಕ್ಕಳೆಲ್ಲರಿಗೋಸ್ಕರ ಪ್ರೇ ಮಾಡ್ತೀನಿ. ಇದು ಒಂಥರ ಕ್ರೂಷಿಯಲ್ ಟೈಮು. ಮಾರ್ಚ್ ಪೀರಿಯಡ್ ಬಂದಿದೆ ಅಂದರೆ ಎಲ್ಲರಿಗೂ ಎಕ್ಸಾಮ್ಸು, ಅದೇ ಟೆನ್ಷನಲ್ಲಿರುತ್ತೆ. ಬಟ್ ದೊಡ್ಡೋಳು ಆರಾಮಾಗಿ ಓದ್ತಾ ಇದ್ದಾಳೆ, ಚಿಕ್ಕವಳಿಗೆ ಅಷ್ಟೊಂದೇನು ಪ್ರೆಷರ್ ಹಾಕ್ತಾಯಿಲ್ಲ. ಅವಳು 2 ಅವರ್ ಕೂತ್ಕೊಂಡ್ರು ನೀಟಾಗಿ ಓದಿ ಮುಗಿಸ್ಬಿಡ್ತಾಳೆ. ಸೊ ಅಷ್ಟೊಂದೇನು ಟೆನ್ಷನ್ ಇಲ್ಲ. ಸೊ ಆ ರೀತಿ ಬೆಳಗ್ಗೆ ಬೇಗನೆ ಮಲ್ಕೊಳ್ಳೋದ್ರಿಂದ ಬೇಗ ಎದ್ದೇಳೋದು ಈಸಿ. ರಾತ್ರಿ ಹೊತ್ತು ಬೇಗ ಮಲ್ಕೊಳ್ಳೋದ್ರಿಂದ ಬೆಳಗ್ಗೆ ಎಷ್ಟು ಆರಾಮಾಗಿ ಎದ್ದೇಳಬೇಕು ಅಂದರೆ ಯಾರಿಗೂ ಏನು ಫೋರ್ಸ್ಫುಲಿ ನಮ್ಗೆ ಏನು ಅನಿಸುತ್ತೆ ಗೊತ್ತಾ, ಬೆಳಗ್ಗೆ ಎದ್ದ ತಕ್ಷಣ ಹ್ಯಾಂಗ್ ಓವರ್ ಇರುತ್ತೆ, ಇನ್ನೂ ಮಲ್ಕೋಬೇಕು ಅಂತ ಅನಿಸ್ತಾ ಇರುತ್ತೆ. ಬಾಡಿ ಅಷ್ಟು ಸ್ಟ್ರೈನ್ ಆಗಿರುತ್ತೆ ನಿಜ, ಬಟ್ ಇನ್ನೂ ಮಲ್ಕೋಬೇಕು ಅಂತ ಯಾವಾಗ ಅನಿಸುತ್ತೆ ಅಂದರೆ ನಿದ್ದೆ ಕಂಪ್ಲೀಟ್ ಆಗಿರಲ್ಲ ಅಲ್ವಾ, ಆಗ ಇನ್ನೂ ಮಲ್ಕೋಬೇಕು ಅಂತ ಅನಿಸ್ತಾ ಇರುತ್ತೆ. ಸೊ ಬೇಗ ಮಲ್ಕೋಬೇಕು. ಒಂದು ಮಿನಿಮಮ್ ಒಂದು 7-8 hours, 6-7 hours, minimum 6 hours ಒಳ್ಳೆ ನಿದ್ದೆ ಅಂದರೆ ಯಾವ ಡಿಸ್ಟರ್ಬೆನ್ಸ್ ಇಲ್ಲದೆ ಸೌಂಡ್ ಸ್ಲೀಪ್ ಮಾಡಿದ್ರೆ ಬೆಳಗ್ಗೆ ಎದ್ದೇಳೋದು ಈಸಿ. ಎದ್ದಿದ ತಕ್ಷಣ ಫಸ್ಟು ಎದ್ದೇಳೋ ಟೈಮಲ್ಲೇ ಏನು ಅಂದರೆ ಸಡನ್ನಾಗಿ ಎದ್ದೇಳಬಾರ್ದು. ಈಗ ಅಲಾರಾಮ್ ಆಗುತ್ತೆ ಅಂತ ತಿಳ್ಕೊಳ್ಳಿ. ಫಸ್ಟ್ ಇಂಪಾರ್ಟೆಂಟು ಸಡನ್ನಾಗಿ ಎದ್ದೇಳೋಕ್ಕಿಂತ ಸ್ನೂಸ್ ಮಾಡಬೇಡಿ, ಯಾವುದೇ ಕಾರಣಕ್ಕೂ ಸ್ನೂಸ್ ಮಾಡಬೇಡಿ. ಇದರ ಅರ್ಥ ಏನು ಅಂದರೆ ನಾವು ನಮ್ಮ ಬ್ರೈನಿಗೆ ಸ್ಟಾರ್ಟಿಂಗ್ ಬೆಳಗ್ಗೆಯಿಂದನೇ ಒಂದು ಡಿಲೇ ಮೂಡನ್ನ ಸ್ಟಾರ್ಟ್ ಮಾಡ್ಕೊಂಬಿಟ್ಟಿರ್ತೀವಿ. ಹೌದು, ನಾನು ವರ್ಕ್ನ ಡಿಲೇ ಮಾಡ್ಬೋದು, ಈಗ ಎದ್ದೇಳೋದನ್ನು ನಾನು ಡಿಲೇ ಮಾಡ್ತಾಯಿದ್ದೀನಿ, ಲೇಟ್ ಮಾಡ್ತಾಯಿದ್ದೀನಿ. ಸ್ನೂಸ್ ಬಟನ್ ಅಂದರೆ ಮತ್ತೆ 5 ಮಿನಿಟ್ಸ್ 5 ಮಿನಿಟ್ಸ್ ಹಾಗೆ ಸ್ನೂಸ್ ಸ್ನೂಸ್ ಮಾಡ್ಕೊಂಡು ಮಲ್ಕೊಳ್ಳೋ ಅಂಥದ್ದು. ಇದು ಬ್ರೈನ್ಗೆ ಇಂಡೈರೆಕ್ಟಾಗಿ ಹೆಂಗೆ ಹೋಗುತ್ತೆ ಅಂದರೆ ಇಡೀ ದಿನ ನನ್ನ ವರ್ಕ್ನ ಪೋಸ್ಟ್ಪೋನ್ ಮಾಡ್ಕೊಳ್ತಾನೆ ಹೋಗ್ಬೋದು ಅನ್ನೋ ಲೆವೆಲ್ಗೆ ಮೆಸೇಜ್ ಕೊಡೋಂಗಾಗತ್ತೆ. ಸೊ ಯಾವಾಗಲೂ ಅಷ್ಟೇ, ನೀವು ಎಷ್ಟು ಗಂಟೆಗೆ ಎದ್ದೇಳ್ತೀರ ಅಷ್ಟು ಗಂಟೆಗೆ ಅಲಾರಾಮ್ ಇಡಿ. ಕೆಲವರೆಲ್ಲ 5 ನಿಮಿಷ 10 ನಿಮಿಷ ಅಲಾರಾಮ್ ಮೊದಲು ಇಡ್ತಾರೆ, ಸೊ that ನಾವು ಆರಾಮಾಗಿ ಒಂದು 10 ನಿಮಿಷ ಮಲ್ಕೋಬೋದು ಅಂತ. ಬಟ್ ಅದು ಹೆಂಗಾಗುತ್ತೆ ಅಂದರೆ 10 ನಿಮಿಷ ನಾವು ಮಲಗಲ್ಲ, ಮತ್ತೆ ಅದು 30 ನಿಮಿಷ 40 ನಿಮಿಷ ಅದು ಆಗೇ ಹೋಗುತ್ತೆ. ಅದು ಯಾವಾಗ ಹಂಗೆ ಟೈಮ್ ಆಗುತ್ತೆ ಅಂತಲೇ ಗೊತ್ತಾಗಲ್ಲ. ರಾತ್ರಿ ಹೊತ್ತು ನಿದ್ದೆ ಬರೋಲ್ಲ, ಬೆಳಗ್ಗೆ ಹೊತ್ತು ನಿದ್ರೆಯಿಂದ ಎಚ್ಚರ ಆಗಲ್ಲ. ಸೊ ಈ ರೀತಿ ಪ್ರಾಬ್ಲಮ್ ಆಗ್ತಾಯಿರುತ್ತೆ. ತಲೆಯಲ್ಲಿ ಆದಷ್ಟು ಕಾಮ್ನೆಸ್ನ ಇಟ್ಕೊಂಡು ಒಳ್ಳೆ ನಿದ್ದೆ ಮಾಡಿ. ಬೆಳಗ್ಗೆ ಇಂಪಾರ್ಟೆಂಟ್ ಫಸ್ಟ್ ಸ್ಟೆಪ್ ಬಂದು ಸ್ನೂಸ್ ಬಟನ್ನ ಪ್ರೆಸ್ ಮಾಡಬೇಡಿ. ಅಲಾರಾಮ್ ಆಗಿದ ತಕ್ಷಣ ನಿಧಾನಕ್ಕೆ ಕಣ್ರ ರಬ್ ಮಾಡಿಕೊಂಡು ನಿಧಾನಕ್ಕೆ ಎದ್ದೇಳಬೇಕು. ಯಾವುದೇ ಕಾರಣಕ್ಕೂ ಸಡನ್ನಾಗಿ ಎದ್ದೇಳಬಾರ್ದು. ಯಾಕೆ ಅಂದರೆ ಅದು ಯಾವುದೋ ಒಂದು ರೇಟಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಆಗ್ತಾ ಇರುತ್ತೆ. ಸಡನ್ನಾಗಿ ಎದ್ದೇಳೋದ್ರಿಂದ ಎಷ್ಟೊಂದು ಹೆಲ್ತ್ ಅಪ್ಸೆಟ್ ಆಗೋ ಚಾನ್ಸಸ್ ಇದೆ, ಎಷ್ಟೋ ಕೇಸಸ್ಸಲ್ಲಿ ಡೆತ್ ಆಗೋ ಚಾನ್ಸಸ್ ಇರುತ್ತೆ, ಆಯಿತಾ? ಸೊ ಅದಕ್ಕೇ ಆದಷ್ಟು ನಿಧಾನಕ್ಕೆ ಫಸ್ಟ್ ನಾವೇನಾದರೂ ಸ್ಟ್ರೇಟಾಗಿ ಮಲ್ಕೊಂಡಿದ್ರೆ ರೈಟ್ ಸೈಡ್ ಆಬ್ವಿಯಸ್ಲಿ ತಿರುಗ್ತೀವಿ, ಒಳ್ಳೆಯದು ಅಂತ. ರೈಟ್ ಸೈಡ್ ಅದೇನೋ ಶಕುನ ಅಂತಲ್ಲ, ಸೈಂಟಿಫಿಕಲಿ ಕೂಡ ನಾವು ರೈಟ್ ಸೈಡ್ ಎದ್ದು ಕುತ್ಕೊಳ್ಳೋದ್ರಿಂದ, ರೈಟ್ ಸೈಡ್ ಬಲಗಡೆ ಎದ್ದು ಕುತ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಅದಕ್ಕೇ ಯಾವಾಗಲೂ ರೈಟ್ ಸೈಡ್ ತಿರುಗಿ ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡ್ಕೊಳ್ಳಿ ಮಲ್ಕೊಂಡೇ. ಆಮೇಲೆ ಒಂದು 5 ನಿಮಿಷ ರಿಲ್ಯಾಕ್ಸ್ ಮಾಡಿಕೊಂಡು ಆಮೇಲೆ ಎದ್ದೇಳಿ. ಬಟ್ ಕಣ್ಣು ತೆರೆದಿರಬೇಕು. ಅಲಾರಾಮ್ ಆಗಿದ ತಕ್ಷಣ ಕಣ್ಣು ತೆರೆದ್ಬಿಡಿ, ಆಯಿತಾ? ಸೊ ಯಾವುದೇ ಕಾರಣಕ್ಕೂ ಸಡನ್ನಾಗಿ ಎದ್ದೇಳಬೇಕು, ಇದು ಫಸ್ಟ್ ಇಂಪಾರ್ಟೆಂಟು. ಸೆಕೆಂಡ್ ತುಂಬ ಇಂಪಾರ್ಟೆಂಟ್ ಏನು ಅಂದರೆ ಫೋನು. ನಮ್ಮ ದೊಡ್ಡ ಶತ್ರು ಫೋನು. ನಾವೇನೋ ಅನ್ಕೋತೀವಿ, ಏನೋ ಒಂದು ಪೋಸ್ಟ್ ಹಾಕಿರ್ತೀವಿ ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ ಏನೋ ಒಂದು ಪೋಸ್ಟ್ ಹಾಕಿರ್ತೀವಿ, ಅದಕ್ಕೆ ಎಷ್ಟು ಲೈಕ್ಸ್ ಬಂದಿದೆ, ಅದನ್ನು ಮೆಸೇಜ್ ಬಂದಿದೆಯಾ, ಯಾರೇನು ಸ್ಟೇಟಸ್ ಹಾಕಿದ್ದಾರೆ, ಇದನ್ನೆಲ್ಲ ನೋಡೋ ಕ್ಯೂರಿಯಾಸಿಟಿಯಲ್ಲಿ ಇಲ್ಲ ಇಲ್ಲ ಅಂದರೂ ಕಡಿಮೆ ಅಂದರೂ 20 ನಿಮಿಷ 30 ನಿಮಿಷ ಹೊರಟೋಗುತ್ತೆ.
ಸೊ ನಮ್ಮ ಕೈಲಿರುತ್ತೆ ನಾವು ಹೇಗೆ ಡೇನ ಸ್ಟಾರ್ಟ್ ಮಾಡ್ಕೋಬೇಕು ಅಂತ. ಬೇರೆಯವ್ರ ವಿಷಯದಿಂದನೇ ನಮ್ಮ ಡೇನ ಸ್ಟಾರ್ಟ್ ಮಾಡ್ಕೋಬೇಕು ಅಂದರೆ ಅದು ಕರೆಕ್ಟ್ ಅಲ್ಲ. ನಮ್ದು ಯಾವುದೋ ಒಂದು ಪಾಸಿಟಿವ್ ನೋಟಿಂದ ಏನು ದೇವ್ರಿಗೆ ಎದ್ಬಿಟ್ಟು ಅಟ್ಲೀಸ್ಟ್ ಒಂದು ಸ್ಮೈಲನ್ನು ಕೊಡಬೇಕು. ನಾನು ಸದ್ಗುರುದೊಂದು ಕೇಳ್ತಾ ಇದ್ದೆ, ಎಷ್ಟೋ ಜನಕ್ಕೆ ಈ ಪ್ರಪಂಚದಲ್ಲಿ ಹತ್ತತ್ರ 2.5-3 ಲಕ್ಷಕ್ಕೆ ನಿನ್ನೆ ರಾತ್ರಿನೇ ಕೊನೆ ರಾತ್ರಿ ಆಗಿರುತ್ತೆ. ಇವತ್ತು ಎದ್ದಿದ್ದೀರಾ ಅಂದರೆ ಅದನ್ನು ಸೆಲೆಬ್ರೇಟ್ ಮಾಡಬೇಕು ನಾವು. ಸೆಲೆಬ್ರೇಟ್ ಅಂದರೆ ಡ್ಯಾನ್ಸ್ ಮಾಡೋ ಅವಶ್ಯಕತೆ ಇಲ್ಲ, ಅಟ್ಲೀಸ್ಟ್ ಮುಖದಲ್ಲಿ ಒಂದು ಸ್ಮೈಲ್ ಅಂತ ಇರಬೇಕು. ನಮ್ಮವ್ರ ಜೊತೆ, ನಮ್ಮ ಮಕ್ಕಳ ಜೊತೆ ಲೈಫ್ ಲೀಡ್ ಮಾಡೋಕ್ಕೆ ಇನ್ನೂ ಒಂದು ದಿನ ದೇವ್ರು ನಮಗೆ ಕೊಟ್ಟಿದ್ದಾರೆ ಅಂದರೆ ಅದನ್ನು ಒಂದು ಗ್ರ್ಯಾಟಿಟ್ಯೂಡ್ ದೇವ್ರಿಗೆ ತೋರಿಸ್ಬೇಕು. ಎದ್ದಿದ ತಕ್ಷಣ ಫೋನ್ ನೋಡೋದ್ರಿಂದ ಆ ಗ್ರ್ಯಾಟಿಟ್ಯೂಡ್ ಬರಲ್ಲ. ಒಂದು 10 ಸೆಕೆಂಡ್ ದೇವ್ರ ಮುಖನ ನೋಡಿ ಒಂಥರ ಪಾಸಿಟಿವ್ ವೈಬ್ ಬರುತ್ತೆ, ನಮ್ಮದ್ರಲ್ಲಿ ಒಂದು ಪಾಸಿಟಿವ್ ಚೇಂಜ್ ಬರುತ್ತೆ. ಆ ಪಾಸಿಟಿವಿಟಿ ಇಡೀ ದಿನ ನಾವು ಹ್ಯಾಪಿಯಾಗಿರೋಕ್ಕೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಎದ್ದಿದ ತಕ್ಷಣ ಯಾವುದೇ ಕಾರಣಕ್ಕೂ ಫೋನ್ ನೋಡೋಕ್ಕೆ ಹೋಗಬೇಡಿ. ಅದು ನಾವೇನೋ ಅನ್ಕೋತೀವಿ, ಏನೋ ಇಂಪಾರ್ಟೆಂಟ್ ಇರುತ್ತೆ ಅಂತ, ಅಷ್ಟು ಇಂಪಾರ್ಟೆಂಟ್ ಏನೂ ಇರಲ್ಲ. ತಿಳ್ಕೊಳ್ಳಿ, ಏನಾದರೂ ಅಷ್ಟು ಇಂಪಾರ್ಟೆಂಟ್ ಆಗಿದೆ ಅಂದರೆ ಕಾಲ್ಸ್ ಬರುತ್ತೆ. ತೀರಾ ಇಂಪಾರ್ಟೆಂಟು ಅಂದರೆ ಕಾಲ್ ಬರುತ್ತೆ. ಮೆಸೇಜಸ್ ಮಾಡ್ಕೊಳ್ಳೋದು ಯಾವಾಗ ಅಂದರೆ ಓಕೆ ಫೈನ್, ಏನೋ ಒಂದು ಪರವಾಗಿಲ್ಲ, ಆಮೇಲೂ ಅದನ್ನು ಕಮ್ಯುನಿಕೇಟ್ ಮಾಡ್ಕೋಬೋದು ಅನ್ನೋ ಒಂದು ಅಷ್ಟೊಂದು ಎಮರ್ಜೆನ್ಸಿ ಇರೋದೆಲ್ಲ ಮೆಸೇಜಸ್ ಬರಲ್ಲ. ಎಮರ್ಜೆನ್ಸಿ ತೀರಾ ನೀವು ಮಲಗಿದ್ರೂ ಕೂಡ ಕಾಲ್ಗಳು ಬರುತ್ತೆ, ಅಷ್ಟು ಎಮರ್ಜೆನ್ಸಿ ಆಗಿದ್ದರೆ. ಸೊ ಅದಕ್ಕೇ ಯಾವುದೇ ಕಾರಣಕ್ಕೂ ಬೆಳಗ್ಗೆ ಎದ್ದ ತಕ್ಷಣ ಫೋನ್ನ ನೋಡೋಕ್ಕೆ ಹೋಗಬೇಡಿ. ನೆಕ್ಸ್ಟ್ ಬಂದು ನೋಡಿ, ನಾವು ಡೇನ ಸ್ಟಾರ್ಟ್ ಮಾಡ್ತೀವಿ ಅಂದರೆ ಎಷ್ಟೋ ಜನಕ್ಕೆ ಹಲ್ಲುಜ್ಜೋ ಅಭ್ಯಾಸ ಇಲ್ಲ, ಅದು ಒಳ್ಳೆಯದು ಅಂತಾರೆ, ಬಾಯಲ್ಲಿರೋ ಬ್ಯಾಕ್ಟೀರಿಯಾ ಒಳ್ಳೆಯದು ಅಂತ ಕೆಲವರೆಲ್ಲ ಡೈರೆಕ್ಟಾಗಿ ನೀರು ಕುಡಿತಾರೆ, ಕೆಲವು ಬ್ರಷ್ ಮಾಡ್ಕೊಂಡು ಕುಡಿತಾರೆ. ಎಷ್ಟೋ ಜನ ನಾನು ನೋಡಿದ್ದೀನಿ ನೀರು ಕುಡಿಯಲ್ಲ. ಸೊ ಬಾಡಿ ಡಿಹೈಡ್ರೇಟ್ ಆಗಿರುತ್ತೆ. ರಾತ್ರಿಯೆಲ್ಲ ನಾವು 8 ಅವರು ನೀರಿರಲ್ಲ, ಫುಡ್ ಇರಲ್ಲ, ಏನೂ ಇರಲ್ಲ. ಸೊ ಬ್ರಷ್ ಮಾಡಿದ ತಕ್ಷಣ ಅಥವಾ ನಿಮಗೆ ಯಾವ ರೀತಿ ನಿಮ್ಮ ಲೈಫಲ್ಲಿ ಅಭ್ಯಾಸ ಇರುತ್ತೋ ಆ ರೀತಿ ನೀರನ್ನ ಕುಡಿಯೋದು ತುಂಬಾ ಇಂಪಾರ್ಟೆಂಟು. ನೀರನ್ನ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. The best ಅಂದರೆ ಉಗುರು ಬೆಚ್ಚಿನ ನೀರು. ತುಂಬ ಬಿಸಿ ನೀರನ್ನು ಬೆಳಗ್ಗೆನೇ ಕುಡಿಬಾರ್ದು. ಉಗುರು ಬೆಚ್ಚಿನ ನೀರು, ಈಗ ಕೋಲ್ಡ್ ಸಮ್ಮರ್ ಆಗಿರೋದ್ರಿಂದ ನಾರ್ಮಲ್ ನೀರು ಕುಡಿದ್ರೂ ಪರವಾಗಿಲ್ಲ. ಇಲ್ಲ ತುಂಬ ಕೋಲ್ಡ್ ಇರುತ್ತೆ ಅಂದರೆ ಸ್ವಲ್ಪ ಉಗುರು ಬೆಚ್ಚನ ಮಾಡಿಕೊಂಡು ನೀರು ಕುಡಿಯೋದ್ರಿಂದ ಬಾಡಿಯಲ್ಲಿ ಟಾಕ್ಸಿನ್ಸ್ ಎಲ್ಲ ರಿಮೂವ್ ಆಗುತ್ತೆ. ಆಮೇಲೆ ನಮಗೆ ಮೋಷನ್ನು ಈಸಿಯಾಗಿ ಪಾಸ್ ಆಗುತ್ತೆ. ಇನ್ನೊಂದು ತುಂಬ ಕೆಟ್ಟ ಅಭ್ಯಾಸ ನಮ್ಮ ಲೇಡೀಸಲ್ಲಿರುವಂಥದ್ದು ಅಂದರೆ ಮೋಷನ್ಗೆ ಹೋಗಲ್ಲ. ಎಷ್ಟೊಂದು ಜನ ನೋಡಿದ್ದೀನಿ, ಪೋಸ್ಟ್ಪೋನ್ ಮಾಡ್ತಿರ್ತಾರೆ, ಅಯ್ಯೋ ಕೆಲಸ ಮುಗಿಸ್ಕೊಂಡು ಹೋಗೋಣ ಅಂತ ಅಂದ್ಕೊಳ್ತಾ ಇರ್ತಾರೆ. ಆ ಥರ ಯಾವತ್ತೂ ಮಾಡೋಕ್ಕೆ ಹೋಗಬೇಡಿ. ಕಿಡ್ನಿ ಮೇಲೆ ತುಂಬ ಕೆಟ್ಟ ಪರಿಣಾಮ ಬೀಳುತ್ತೆ. ಈವನ್ ಅಷ್ಟೇ, ಯೂರಿನ್ ಪಾಸ್ ಮಾಡಬೇಕಾದ್ರೂ ಅದನ್ನು ಹೋಲ್ಡ್ ಮಾಡಿಟ್ಕೊಂಡಿರ್ತಾರೆ ಎಷ್ಟೊಂದು ಜನ. ಅದು ಅಂದರೆ ಸುಮ್ಮನೆ ಡಿಲೇ ಮಾಡೋದು, ಹೋಗೋಣ ಬಿಡು ಅನ್ನೋಂಗೆ. ಅಷ್ಟೊಂದು ಅರ್ಜೆಂಟ್ ಆಗೋವರೆಗೂ ಯಾವುದೇ ಒಂದು ಎಕ್ಸ್ಕ್ರೀಷನ್ನ ಸ್ಟಾಪ್ ಮಾಡಬಾರ್ದು. ಇವನ್ ಮೋಷನ್ ಇರ್ಬೋದು, ಯೂರಿನ್ ಪಾಸ್ ಮಾಡೋದಿರ್ಬೋದು, ಅದನ್ನು ಯಾವಾಗ ಟೈಮ್ ಅದು ಬಂದಿದ ತಕ್ಷಣ ಹೋಗ್ಬಿಡ್ಬೇಕು. ಎಕ್ಸ್ಟ್ರೀಮ್ ಕೇಸಲ್ಲಿ ಪಾಸ್ ಆದರೆ ಅದು ಕಿಡ್ನಿ ಮೇಲೆ ಎಫೆಕ್ಟ್ ಆಗುತ್ತೆ ಅಂತ ನಾನು ನಮ್ಮ ರಿಲೇಟಿವಲ್ಲಿನೂ ಈ ಥರ ಒಂದು ಹೆಲ್ತ್ ಕಿಡ್ನಿ ಇಶ್ಯೂ ಆಗಿತ್ತು. ಆಗ ಡಾಕ್ಟ್ರ್ ಹೇಳಿದ್ದಿದ್ದು ಅದೇನೆ. ಡಾಕ್ಟ್ರ್ ಏನು ಹೇಳಿದ್ರು ಅಂದರೆ, ಹ್ಯೂಮನ್ಸ್ ಅದೇ ಟೆಂಡೆನ್ಸಿ, ಅರ್ಜೆಂಟ್ ಆಗೋವರೆಗೂ ಹೋಗಲ್ಲ ಅವರು, ಹೋಲ್ಡ್ ಮಾಡ್ಕೊಂಡು ಇಟ್ಕೊಂಡಿರ್ತಾರೆ, ಬ್ಲ್ಯಾಡರ್ ಮೇಲೆ ಪ್ರೆಷರ್ ಮಾಡ್ತಾರೆ. ಇವೆಲ್ಲ ಎಷ್ಟು ಅಡ್ಡ ಪರಿಣಾಮಗಳು ಬೀರುತ್ತೆ ಅಂದರೆ, ಅದಕ್ಕೇ ಎದ್ದ ತಕ್ಷಣ ಫಸ್ಟು ನಮ್ಮ ಬಾಡಿಯಲ್ಲಿರುವಂಥ ಟಾಕ್ಸಿನ್ಸ್ನ ರಿಮೂವ್ ಮಾಡಬೇಕು. ಅದು ತುಂಬಾ ಇಂಪಾರ್ಟೆಂಟು. ಅದೇನಾಗುತ್ತೆ, ನಾವು ತೊಗೊಂಡಿರುವಂಥ ಫುಡ್ಡಲ್ಲಿ ನಮಗೆ ಬೇಡದೇ ಇರೋವಂಥ ವೇಸ್ಟ್ಗಳನ್ನೇ ತೆಗೆದು ಹೊರಗಡೆ ಹಾಕ್ತಾ ಇರೋದದು. ಅದನ್ನೇ ನಾವು ಹೋಲ್ಡ್ ಮಾಡಿ ಇಟ್ಕೊಂಡಿರ್ತೀವಿ ಅಂದರೆ ಬಾಡಿಗೆ ಎಷ್ಟು ಡೇಂಜರ್, ಎಷ್ಟು ಬೇಗ ಅದನ್ನು ತೆಗೆದು ಹೊರಗಡೆ ಹಾಕಿದ್ರೆ ಅಷ್ಟು ಒಳ್ಳೆಯದು. ಸೊ ಆದಷ್ಟು ಬಾಡಿನ ಡಿಟಾಕ್ಸಿಫೈ ಮಾಡುವಂಥದ್ದು, ಎಕ್ಸ್ಕ್ರೀಟ್ ಮಾಡುವಂಥದ್ದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನು ಹೋಲ್ಡ್ ಮಾಡಿ ಇಟ್ಕೊಬೇಡಿ. ನೆಕ್ಸ್ಟು ತುಂಬ ಕೆಟ್ಟ ಅಭ್ಯಾಸ ಎಷ್ಟೊಂದು ಜನಕ್ಕೆ ಅಂದರೆ, ಕೆಟ್ಟದೇ ಇದು ನಾನು ಹೇಳ್ತೀನಲ್ಲ, ಒಂದು ಪ್ಲ್ಯಾನಿಂಗೇ ಇರಲ್ಲ ಅವ್ರಿಗೆ. ಇಡೀ ದಿನ ಏನು ಮಾಡಬೇಕು ಅಂತ ಪ್ಲ್ಯಾನಿಂಗ್ ಇಲ್ದೇ ಮಾಡ್ಕೊಂಡು ಹೋಗೋದು ಇಡೀ ದಿನನ. ಆ ತಪ್ಪು ಕೆಲಸನ ನೀವು ಮಾಡೋಕ್ಕೆ ಹೋಗ್ಬೇಡಿ. ಯಾವುದೇ ಕಾರಣಕ್ಕೂ ಇಡೀ ದಿನದ ಪ್ಲ್ಯಾನಿಂಗು ನಿಮ್ಮ ತಲೆಯಲ್ಲಿ ಅಥವಾ ಒಂದು ಪೇಪರ್ ಮೇಲೆ ಇಲ್ಲ ಅಂದರೆ ಆ ಡೇನ ಸ್ಟಾರ್ಟ್ ಮಾಡೋಕ್ಕೆ ಹೋಗಬೇಡಿ. ಇಡೀ ದಿನ ಯಾವ ರೀತಿ ಹೋಗಬೇಕು ಅಂತ ನಮಗೆ ಕ್ಲಾರಿಟಿ ಇಲ್ಲ ಅಂದರೆ ಹೆಂಗೋ ಲೈಫ್ನ ಲೀಡ್ ಮಾಡಿಬಿಡ್ತೀವಿ. ಕರೆಕ್ಟಾಗಿ ಈ ಕೆಲಸನ ಮುಗಿಸ್ಬೇಕು, ಈ ಟೈಮ್ಗೆ ಮುಗಿಸ್ಬೇಕು, ಈ ರೀತಿ ಒಂದು ಶೆಡ್ಯೂಲ್ನ ಮಾಡ್ಕೊಂಬಿಟ್ರೆ, ಟು do list ಮಾಡ್ಕೊಂಬಿಟ್ರೆ ನಮಗೂ ಟೆನ್ಷನ್ ತಪ್ಪುತ್ತೆ. ಆಮೇಲೆ ಆ ಕೆಲಸಗಳು ಕರೆಕ್ಟಾಗಿ ಆಗುತ್ತೆ. ತಲೆಯಲ್ಲಿ ಏನು ಕೆಲಸ ಮಾಡಬೇಕು ಅಂತಲೇ ಕ್ಲಾರಿಟಿ ಇಲ್ಲ ಅಂದರೆ ಯಾವ ಕೆಲಸಗಳು ಆಗಲ್ಲ. ಆರಾಮಾಗಿ ಯಾವ ರೀತಿ ಟೈಮ್ ಪಾಸ್ ಮಾಡ್ಕೋಬೇಕೋ ಆ ರೀತಿ ಟೈಮ್ ಪಾಸ್ ಮಾಡ್ಕೊಂಡಿರ್ತೀವಿ ನಾವು. ಸೊ ಅದಕ್ಕೇ ಯಾವಾಗಲೂ ಅಷ್ಟೇ ಪ್ಲ್ಯಾನಿಂಗ್ ಇಲ್ಲದೆ ಡೇನ ಯಾವತ್ತೂ ಸ್ಟಾರ್ಟ್ ಮಾಡೋಕ್ಕೆ ಹೋಗಬೇಡಿ. ನೆಕ್ಸ್ಟ್ ಬಂದು ಯಾವುದೇ ಕಾರಣಕ್ಕೂ ನಮ್ಮ morning ರೊಟೀನ್ನ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. morning ರೊಟೀನ್ ಅಂದರೆ ಏನು? ಎದ್ದ ತಕ್ಷಣ ನೀರು ಕುಡಿಯೋವಂಥದ್ದು, ಕುತ್ಕೊಂಡು ನೀರು ಕುಡಿಯೋವಂಥದ್ದು, ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೊಂಡು ನಮ್ಮ ಸೆಲ್ಫ್ ಕೇರ್ ಮಾಡ್ಕೊಳ್ಳೋವಂಥದ್ದು, ಒಂದು ಅರ್ಧ ಗಂಟೆ ವಾಕಿಂಗು, ಮತ್ತು ಇಲ್ಲಾಂದರೆ ಜಿಮ್ಗೆ ಹೋಗ್ತೀರಾ ಅಂದರೆ ಜಿಮ್ಮು, ಎಕ್ಸಸೈಸು, ಯೋಗ, ಸೆಲ್ಫ್ ಇದು ಟಾಕು ಅಥವಾ ಏನೋ ಒಂದು ಕುತ್ಕೊಂಡು ಮೀ ಟೈಮ್ ಅಂತ ಇದು ಮಾಡ್ಕೊಳ್ಳೋವಂಥದ್ದು. ಆ ಸೆಲ್ಫ್ ಟಾಕ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಗೊತ್ತಾ? ಹೆಂಗೆ ನಡೀತಾ ಇದೆ ನನ್ನ ಲೈಫಲ್ಲಿ, ಎಲ್ಲ ಕರೆಕ್ಟಾಗಿದ್ದೀನಾ, ನಾನು ಕರೆಕ್ಟಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದೀನಾ, ಏನು ನನ್ನ ಡಿಸಿಷನ್ ಮೇಕಿಂಗ್ ಕರೆಕ್ಟಾಗಿದೆಯಾ, ಮನೇಲೆಲ್ಲ ಕರೆಕ್ಟಾಗಿದೆಯಾ, ಈ ರೀತಿ ಕುತ್ಕೊಂಡು ಒಂದು 10 ನಿಮಿಷ ಯೋಚನೆ ಮಾಡೋದು ಲೈಫಲ್ಲಿ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ. ಸೊ ಯಾವಾಗ್ಲೂ ಅಷ್ಟೇ ಯೋಚನೆ ಮಾಡ್ಕೋಬೇಕು, ಆಗ್ತಾಯಿದೆಯಾ, ಕರೆಕ್ಟಾಗಿ ಆಗ್ತಾಯಿದೆಯಾ, ನಾನು ಕರೆಕ್ಟಾಗಿ ನಡ್ಕೊಂಡಿದ್ದೀನ ಅಂತ ಗೊತ್ತಾಗ್ಬಿಟ್ರೆ ಒಂದು ನಾವೇ ಸೆಲ್ಫ್ ಅನಾಲಿಸಿಸ್ ಅಂತ ಮಾಡ್ಕೊಂಬಿಟ್ರೆ ಲೈಫಲ್ಲಿ ತಪ್ಪುಗಳಾಗೋದು ಕಡಿಮೆ ಆಗುತ್ತೆ. ಮತ್ತು ಒಂದು ಲೈಫ್ನ ಸಿಸ್ಟಮ್ಯಾಟಿಕ್ಕಾಗಿ ತೊಗೊಂಡು ಹೋಗ್ಬೋದು ಅಷ್ಟೇ. ನೆಕ್ಸ್ಟ್ ತುಂಬ ತಪ್ಪು ಮಾಡುವಂಥದ್ದು ಏನು ಅಂದರೆ, ಈ ಕೆಲಸ ಯಾವತ್ತೂ ಮಾಡೋಕ್ಕೆ ಹೋಗಬಾರ್ದು, ಪಾಸ್ಟ್ ಬಗ್ಗೆ ಯೋಚನೆ ಮಾಡ್ಕೊಂಡು ಕೂತ್ಕೊಳ್ಳೋದು. ಏನು ತಲೇಲಿ ಬರಲ್ಲ ಅಂತಲ್ಲ, ಬಟ್ ಅದನ್ನೇ ಯೋಚನೆ ಮಾಡ್ಕೊಂಡು ಕೂತ್ಕೊಳ್ಳೋದು ಸರಿಯಲ್ಲ. ಅದು ಬೆಳಗ್ಗೆ ಬೆಳಗ್ಗೆನೆ ಎಷ್ಟು ಕೆಲಸ ಇರುತ್ತೆ, ಬೆಳಗ್ಗೆ ಪೀಕ್ ಟೈಮು, ಮಕ್ಕಳೆಲ್ಲ ಕೆಲ್ಸಕ್ಕೆ ಹೋಗ್ತಿರ್ತಾರೆ. ವರ್ಕಿಂಗ್ ವುಮೆನ್ ಅಂದರೆ ವುಮೆನೂ ನಾವು ಕೆಲ್ಸಕ್ಕೆ ಹೋಗ್ತಾ ಇರ್ತೀವಿ, ಹಸ್ಬೆಂಡ್ ಕೆಲ್ಸಕ್ಕೆ ಹೋಗ್ತಿರ್ತಾರೆ. ಎಷ್ಟೋ ಪೀಕ್ ಮೂಮೆಂಟಲ್ಲಿ ನಿನ್ನೆ ಹಿಂಗಾಯಿತು, ಮೊನ್ನೆ ಹಿಂಗಾಯಿತು, ಇದನ್ನ ಬಗ್ಗೆ ಯೋಚನೆ ಮಾಡಿಕೊಂಡು ಯೋಚನೆ ಮಾಡೋಕ್ಕೆ ಇಡೀ ದಿನ ಇರುತ್ತೆ, ಆಯಿತಾ? ಬೇರೆ ಟೈಮಲ್ಲಿ ಯಾವಾಗನ ಯೋಚನೆ ಮಾಡ್ಕೊಳ್ಳಿ. ಬೆಳಗ್ಗೆ ಹೊತ್ತಂತೂ ಅದು ಬೆಸ್ಟ್ ಟೈಮು ನಮ್ಮ ತಲೆಗೆ ಕಾಮಾಗಿ ಇಟ್ಕೊಳ್ಳೋಕ್ಕೆ. ಬೆಳಗ್ಗೆ ಹೊತ್ತು ಆದಷ್ಟು ನೆಗೆಟಿವ್ ಥಾಟ್ಸ್ನ ತೆಗ್ದಾಕಿ, ಹಿಂದೆ ಹಿಂಗಾಗಿತ್ತು, ಹಿಂದೆ ಇವ್ರ ಥರ ಅಂದರು, ಇವೆಲ್ಲ ನೆಗೆಟಿವಿಟಿನ ತೆಗ್ದಾಕಿ ಈಗ ಫ್ರೆಶ್ಶಾಗಿ ದೇವರು ಒಂದು ಹೊಸ ದಿನನ ಕೊಟ್ಟಿದ್ದಾನೆ ಅಂದರೆ ಹೊಸದಿಂದ ಸ್ಟಾರ್ಟ್ ಮಾಡಿ. ನೆಗೆಟಿವ್ ಥಾಟ್ಸ್ ಬಂದಿದೆ ಅಂದರೆ ಬೇರೆ ಕೆಲಸಗಳನ್ನ ತೊಡಗಿಸ್ಕೊಂಡು ಅದನ್ನು ಒಂದು ಸೈಡಲ್ಲಿಟ್ಟು ಆದಷ್ಟು ಪಾಸಿಟಿವಿಟಿ, ಈ ದಿನನ ಚೆನ್ನಾಗಿ ಕಳೀಬೇಕು ನಾನು, ಆ ರೀತಿಯೇ ಸ್ಟಾರ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟು ಸುಮಾರು ಜನ ಮಾಡೋ ತಪ್ಪು ಏನು ಅಂದರೆ, ಬೆಳಗ್ಗೆ ಆದರೂ ಕೂಡ ರೂಮ್ನ ಬಿಟ್ಟು ಹೋಗಲ್ಲ, ಅಲ್ಲೇ ಕೂತಿರ್ತಾರೆ. ನೀವೇನಾದರೂ ಒಂದು ಮೀ ಟೈಮ್ ಸ್ಪೆಂಡ್ ಮಾಡಬೇಕು, ನಿಮ್ಮ ಜೊತೆ ನೀವು ಸೆಲ್ಫ್ ಟಾಕ್ನ ಮಾಡ್ಕೋಬೇಕು ಅಂದರೆ ಆ ರೂಮಲ್ಲೇ ಕುತ್ಕೊಂಡು ಮಾಡ್ಕೋಬೇಡಿ. ಆ ರೂಮ್ ಆ್ಯಕ್ಚುಲಿ ಏನು ಕೊಡ್ತಾ, ಬೆಡ್ರೂಮಲ್ಲಿ ಹೋಗಿ ಮಲ್ಕೊಳ್ಳೋಕೆ ಅಷ್ಟೇ ಜಾಗ. ನಾನು ಒಂದು ಫಿಲಮ್ ನೋಡಿದೆ, ಆ ಫಿಲಮಲ್ಲಿ ಒಂದು ಚಿಕ್ಕ ರೂಮ್ ಮಾಡಿರ್ತಾರೆ. ಯಾರೋ ಒಂದು ಸಿವಿಲ್ ಇಂಜಿನಿಯರು ಒಂದು ಚಿಕ್ಕ ರೂಮ್ ಮಾಡಿರ್ತಾನೆ. ಬೇರೆಯವ್ರು ಪ್ರಶ್ನೆ ಮಾಡ್ತಾರೆ, ಏನಕ್ಕೆ ಅಷ್ಟು ಚಿಕ್ಕ ರೂಮ್ ಮಾಡಿದ್ಯಾ, ಅಟ್ಲೀಸ್ಟ್ ಒಂದು ಸ್ಪೇಷಿಯಸ್ ಆಗಿ ಇರಬೇಕಲ್ಲ ಅಂತ ಹೇಳ್ತಾನೆ. ಆಗ ಹೀರೋ ಹೇಳ್ತಾನೆ, ಏನಕ್ಕೆ ಸ್ಪೇಷಿಯಸ್ ಆಗಿರಬೇಕು ಅಂದರೆ, ಇನ್ನೊಬ್ಬ ಹೇಳ್ತಾನೆ ಸ್ವಲ್ಪ ವಾಕಿಂಗು ಅದು ಇದು ಮಾಡ್ಕೋಬೇಕು. ವಾಕಿಂಗು ಗೀಕಿಂಗು ಮಾಡೋಕ್ಕೆ ಬೆಡ್ರೂಮ್ ಏನಕ್ಕೆ ಬೇಕು? ಬೆಡ್ರೂಮ್ ಇರೋದು ಜಸ್ಟ್ ಮಲ್ಕೊಳ್ಳೋಕ್ಕಷ್ಟೇ. ಆ ಪರ್ಪಸ್ಸಿಗೆ ಮಾತ್ರ ರೂಮ್ನ ಯೂಸ್ ಮಾಡ್ಕೊಳ್ಳಿ. ಸೊ ಅದೇನು ದೊಡ್ಡದಾಗಿರಬೇಕು ಅಂತ ಏನಿಲ್ಲ. ಸೊ ಸುಮಾರು ಸೈಜ್ ಇದ್ದರೂ ಪರವಾಗಿಲ್ಲ. ವಾಕಿಂಗ್ ಮಾಡಬೇಕು ಅಂದರೆ ಹೊರಗಡೆ ಮಾಡ್ಕೋಬೋದು, ಟೈಮ್ ಸ್ಪೆಂಡ್ ಮಾಡಬೇಕು ನೇಚರಲ್ಲಿ ಟೈಮ್ ಸ್ಪೆಂಡ್ ಮಾಡಬೇಕು, ಬೆಡ್ರೂಮ್ಗೆ ಬಂದು ಟೈಮ್ ಸ್ಪೆಂಡ್ ಮಾಡೋಕ್ಕೆ ಏನಕ್ಕೆ ಬೆಡ್ರೂಮು ಅಂತ ಹೇಳ್ತಾನೆ. ನಿಜ ಅದು. ಬೆಡ್ರೂಮ್ ಬಂದ್ಬಿಟ್ಟು ಒಂದು ಪೀಸ್ ಆಫ್ ಮೈಂಡ್, ಒಂದು ಒಳ್ಳೆ ನಿದ್ದೆ ಮಾಡೋಕ್ಕೆ, ರೆಸ್ಟ್ ತೊಗೊಳಕ್ಕೆ ಬೆಡ್ರೂಮ್ ಅಂತ ಇರೋದು. ಅದು ಎಚ್ಚರ ಆದಮೇಲೂ ಬೆಳಗ್ಗೆ ಬೆಳಗ್ಗೆ ಎದ್ದು ಕುತ್ಕೊಂಡ್ಮೇಲೂ ರೂಮಲ್ಲೇ ಟೈಮ್ ಸ್ಪೆಂಡ್ ಮಾಡೋದು ಅದು ಕರೆಕ್ಟ್ ಅಲ್ಲ. ಸೊ ಆದಷ್ಟು ನೇಚರ್ ಜೊತೆ ಬಂದುಬಿಡಿ. ನೇಚರ್ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ರೆ ಎಷ್ಟು ಫ್ರೆಶ್ನೆಸ್ ಇರುತ್ತೆ ಅಂದರೆ, ಈ ನಡುವೆ ನನಗೆ ಈ ಸಮ್ಮರ್ ಬೇರೆ ಬಂದುಬಿಟ್ಟಿದೆಯಲ್ಲ, ಬೆಳಗ್ಗೆ ಹೊತ್ತು ಒಂದು ಒಳ್ಳೆ ಟೆಂಪ್ರೇಚರ್ ಇರುತ್ತೆ, ತೀರಾ ಚಳಿನೂ ಅಲ್ಲ ತೀರಾ ಬಿಸಿಲು, ಆ ಥರ ಒಳ್ಳೆ ಟೆಂಪ್ರೇಚರ್ ಇರುತ್ತೆ. ಆ ಟೆಂಪ್ರೇಚರಲ್ಲಿ ವಾಕಿಂಗ್ ಮಾಡೋದು ಎಷ್ಟು ಚೆನ್ನಾಗಿ ಅನಿಸುತ್ತೆ. ಈಗ ನೆಕ್ಸ್ಟು ನಾನು ಸುಮಾರು ಜನ ಕೇಳ್ತಿದ್ದೀರಾ ನಿಮ್ಮ ರೊಟೀನ್ನ ಶೇರ್ ಮಾಡಿ ಅಂತ. ನಾನು ಹೇಳ್ತಾ ಇದ್ದೀನಲ್ಲ, ಅದೇ ಶೂಟ್ ಮಾಡೋಕ್ಕೆ ನನಗೆ ಕಷ್ಟ ಆಗ್ತಾಯಿದೆ. ನನಗೀಗ ವಾಕಿಂಗ್ ಹೋಗಬೇಕು ಅಂದರೆ ನಾನು ಮೊಬೈಲ್ ತೊಗೊಂಡು ಹೋಗೋದೇ ಇಲ್ಲ, ನನಗೆ ಇಷ್ಟ ಆಗಲ್ಲ. ಒಂದು ಸ್ಮಾರ್ಟ್ ವಾಚ್ ಕಟ್ಕೊತೀನಿ, ಎಷ್ಟು ಸ್ಟೆಪ್ಸ್ ಆಗಿದೆ ಅಂತ ನೋಡ್ಕೊಳ್ಳೋಕ್ಕಷ್ಟೇ, ಅಂದರೆ ಒಂದು ಟಾರ್ಗೆಟ್ ಇಟ್ಕೊಳ್ಳೋಣ ಅಂತ ಅಷ್ಟೇ. ಸೊ ಸ್ಮಾರ್ಟ್ ವಾಚ್ ಕಟ್ಕೊಂಡು ಹೋಗ್ಬಿಟ್ರೆ ಅಂದರೆ ನಂಗೆ ಗೊತ್ತಾಗುತ್ತೆ, ಹೌದು ಇಷ್ಟು ಸ್ಟೆಪ್ಸ್ ಆಗಿದೆ, ಇಷ್ಟು ಮಾಡಬೇಕು ಅಂತ. ಮೊಬೈಲು ಅದು ಇದು ಎಕ್ಸ್ಟ್ರಾ ಭಾರಗಳು ನನಗೆ ಬೇಡ ಅಂತ ನಾನು ಶೂಟ್ ಮಾಡೋಕ್ಕೆ ಹೋಗ್ತಿಲ್ಲ. ಯಾವತ್ತನ ಒಂದಿನ ಶೂಟ್ ಮಾಡ್ತೀನಿ, ಯಾಕೆಂದರೆ ಯೂಟ್ಯೂಬರ್ ಆಗಿರೋದ್ರಿಂದ ಎಲ್ಲ ಮಾಡಬೇಕಾಗತ್ತೆ. ಮಾಡ್ತೀನಿ, ಶೂಟ್ ಮಾಡಿಕೊಂಡು ನಿಮಗೆ ತೋರಿಸ್ತೀನಿ ಎಷ್ಟು ಚೆನ್ನಾಗಿರುತ್ತೆ ಅದು. ಬರ್ಡ್ ಸೌಂಡ್ ಇರ್ಬೋದು, ನೇಚರು, ಅದು ನಮ್ಮ ಮನೆ ಸುತ್ತ ಎಲ್ಲ ಗ್ರೀನರಿ, ಅದನ್ನು ಎಂಜಾಯ್ ಮಾಡಿ. ಆ ತಲೆಯಲ್ಲಿ ಏನೇನೋ ಯೋಚನೆಗಳನ್ನ ಇಟ್ಕೊಂಡು ಇಟ್ಕೊಂಡು ದಿನಾನ ಸ್ಟಾರ್ಟ್ ಮಾಡಿ ಇಡೀ ದಿನಾನ ಹಾಳು ಮಾಡ್ಕೊಂಡು ಹೋಗಬೇಡಿ. ಆಮೇಲೆ ಮೇಯ್ನಾಗಿ ರೂಮಲ್ಲಿ ಇರೋಕ್ಕೆ ಹೋಗಬೇಡಿ, ಅಟ್ಲೀಸ್ಟ್ ಹಾಲಲ್ಲಿ ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿ. ಲಾನ್ ಇದ್ದರೆ ಲಾನ್ಗೆ ಹೋಗ್ಬಿಡಿ, ವರಾಂಡ ಇದ್ದರೆ, ಬಾಲ್ಕನಿ ಇದ್ದರೆ ಕೂತ್ಕೊಳ್ಳಿ, ಹೊರಗಡೆ ಒಂದು ಚೇರ್ ಹಾಕ್ಕೊಂಡು ಆರಾಮಾಗಿ ಕೂತ್ಕೊಳ್ಳಿ. ನೆಕ್ಸ್ಟ್ ಬಂದು ಏನಾದ್ರು ನಾವು ವರ್ಕಿಂಗ್ ವಿಮೆನ್ ಆಗಿದ್ದರೆ ಬೆಳಗ್ಗೆ ಹೊತ್ತು ಆದಷ್ಟು ಟೆನ್ಷನಿಂದ ಮನೇನ ಬಿಡೋಕ್ಕೆ ಹೋಗಬೇಡಿ, ಒಂದು ಪೀಸ್ಫುಲ್ ಮೈಂಡಿಂದನೇ ಬಿಡಿ. ಅದು ಅನ್ಕೋತೀವಿ ಏನೋ ಒಂದು ಹೊರಗಡೆ ಹೋಗ್ಬಿಟ್ಟು ಟೆನ್ಷನಿಂದನೇ ಹೋಗೋಣ ಅಂದರೆ ಇಡೀ ದಿನ ಟೆನ್ಷನಲ್ಲೇ ಇರುತ್ತೆ, ಮೈಂಡು ಕಾಮ್ಗೆ ಬರಲ್ಲ, ಕಂಟ್ರೋಲ್ಗೆ ಬರಲ್ಲ, ಅದೇ ಟೆನ್ಷನಲ್ಲೇ ಇರುತ್ತೆ. ಸೊ ಅದಕ್ಕೆ ಆದಷ್ಟು ಒಂದು ಕಾಮ್ ಮೈಂಡ್ನೆಸ್ನ ಇಟ್ಕೊಂಡೇ ಡೇನ ಸ್ಟಾರ್ಟ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟ್ ಬಂದು ಎಷ್ಟೊಂದು ಜನ ನೋಡಿದ್ದೀನಿ, ಬೆಳಗ್ಗೆ ಎದ್ದಿದ ತಕ್ಷಣ TV ಚಾನಲ್ಸ್ನ ಹಾಕ್ಬಿಡ್ತಾರೆ, ಬರೀ ನೆಗೆಟಿವ್ ನ್ಯೂಸೇ ಅದು. ಬೆಳಗ್ಗೆ ಹೊತ್ತು ಏನೋ ಒಳ್ಳೆ ನ್ಯೂಸ್ ಬರುತ್ತೆ ಆ ಥರ ಇಲ್ಲ, ಏನೂ ಇಲ್ಲ. ಸುಪ್ರಭಾತ ಕೇಳಿ, ಅದೊಂಥರ ಪಾಸಿಟಿವ್ ಎನರ್ಜಿ. ವಿಷ್ಣು ಸಹಸ್ರನಾಮ ಕೇಳಿ, ಇದೆಷ್ಟು ಪಾಸಿಟಿವಿಟಿ ಕೊಡುತ್ತೆ ಅಂದರೆ. ಆಮೇಲೆ ಚಾಂಟಿಂಗು, ನಾನು ಓಂ ಶ್ರೀ ಸಾಯಿನಾಥಾಯ ನಮಃ, ಆಮೇಲೆ ಬುದ್ಧಂ ಶರಣಂ ಗಚ್ಚಾಮಿ ಇಂಥದ್ದೊಂದು ಬರುತ್ತೆ. ಎಂಥ ಪಾಸಿಟಿವಿಟಿ ಬರುತ್ತೆ ಗೊತ್ತಾ, ಅದು ಎಷ್ಟು ರಿಲ್ಯಾಕ್ಸ್ ಆಗುತ್ತೆ ನಮಗೆ. ಅಡುಗೆ ಮನೇಲಿ ಅಷ್ಟೊಂದು ಟೆನ್ಷನ್ ಆಗ್ತಿರುತ್ತೆ, ಟೈಮ್ ಟೈಮ್ಗೆ ಹಾಕಬೇಕು, 5-5 ನಿಮಿಷಕ್ಕೂ ನಾನು ಕ್ಲಾಕ್ ನೋಡ್ತಾ ಇರ್ತೀನಿ. ಇವೆಲ್ಲ ಎಲ್ಲರದು, ನನ್ನ ಲೈಫಲ್ಲ, ನಾನು ತೋರಿಸ್ತೀನಿ, ಯಾರೂ ತೋರಿಸಲ್ಲ ಅಷ್ಟೇ, ಅದು ವ್ಲಾಗರ್ಸ್ ತೋರಿಸ್ತಾರೆ. ಅದು ಟೆನ್ಷನ್ ಎಲ್ಲರ ಮನೆಯಲ್ಲೂ ಎಲ್ಲ ಹೆಂಗಸ್ರಿಗೂ ಪಾಪ ಇರೋದೇ. ಆ ಟೆನ್ಷನ್ ಇರೋದನ್ನೇ ಜೊತೆಗೆ ಇಲ್ದಿರೋ ಟೆನ್ಷನ್ಸ್ ಎಲ್ಲ ತೊಗೊಂಡು ನಮ್ಮ ಲೈಫ್ನ ಇನ್ನೂ ಕಾಂಪ್ಲಿಕೇಟ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಸೊ ಆದಷ್ಟು ಬೆಳಗ್ಗೆ ಹೊತ್ತನ್ನ ಒಳ್ಳೆ ಡೇಯಿಂದನೇ ಸ್ಟಾರ್ಟ್ ಮಾಡಿ. ನೋಡಿ ಫ್ರೆಂಡ್ಸ್, ಟೆನ್ಷನ್ ತೊಗೋಬೇಕು ಅಂದರೆ 108 ರೀಸನ್ಸ್ ಇರುತ್ತೆ. ಸೊ ನಾವು ಡಿಸೈಡ್ ಮಾಡಬೇಕು ನಮ್ಮ ಪ್ರತಿಯೊಂದು ದಿನಾನ ನಾವು ಯಾವ ರೀತಿ ಸ್ಟಾರ್ಟ್ ಮಾಡ್ಕೋಬೇಕು ಅಂತ. ಮತ್ತು ಎಷ್ಟೊಂದು ಜನ ಲೇಡೀಸ್ನ ನಾನು ನೋಡಿದ್ದೀನಿ, ಬೆಳಗ್ಗೆ ಹೊತ್ತು ತಿಂಡಿನೇ ತಿನ್ನಲ್ಲ. 11 ಗಂಟೆಗೆ 12 ಗಂಟೆಗೆ ಒಂದೇ ಸತಿ ಬ್ರಂಚ್ ಮಾಡಿಬಿಡ್ತಾರೆ. ಆ ಥರ ಮಾಡಬೇಡಿ ಆಯಿತಾ. ಏನಾದರೂ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಮಾಡ್ತಾಯಿದ್ದೀರಾ, ನಿಮ್ಮ ಬಾಡಿಗೆ ಅದು ಅಡ್ಜಸ್ಟ್ ಆಗಿದೆ ಅಂದರೆ ತೊಂದರೆ ಇಲ್ಲ, ಅದು ಗುಡ್. ನಾನು ಅದನ್ನು ಡಿಸ್ಟರ್ಬ್ ಮಾಡಲ್ಲ. ಯಾಕೆಂದರೆ ಇಂಟರ್ಮಿಟೆಂಟ್ ಫಾಸ್ಟಿಂಗು ನಾನು ಮಾಡ್ತಿದ್ದೆ, ತುಂಬಾ ಒಳ್ಳೆಯದದು. ಬಾಡಿ ಡಿಟಾಕ್ಸಿಫಿಕೇಷನ್ ಆಗುತ್ತೆ. ಅಂದರೆ ನಮಗೆ ಅಭ್ಯಾಸ ಇರಬೇಕು, ನಮ್ಮ ಬಾಡಿ 12 ಗಂಟೆಗೆ ತಿಂದು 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 ಅಭ್ಯಾಸ ಆಗಿದೆ ಅಂದರೆ ಅದು ಒಳ್ಳೆಯದದು ಆಯಿತಾ. ನೈಟ್ ಎಷ್ಟು ಗಂಟೆಗೆ, 8 ಗಂಟೆಗೆ ತಿಂದಿರ್ತೀರಾ, ನೆಕ್ಸ್ಟ್ 12 ಗಂಟೆ ಒಂದು 16 ಅವರ್ಸು ನೀವು ಮಾಡ್ತೀರಾ, ಫಾಸ್ಟಿಂಗ್ ಮಾಡ್ತೀರಾ, ತೊಂದರೆ ಇಲ್ಲ ಅಂದರೆ ಅದು ಒಳ್ಳೆಯದೇ. ಬಾಡೀಲಿ ಏನೇ ಒಂದು ಟಾಕ್ಸಿನ್ಸ್ ಇದ್ದರೂ, ಬೇರೆ ಎಲ್ಲ ಬ್ಯಾಡ್ ಸೆಲ್ಸ್ ಇದ್ದರೂ ಅದು ಹಾಳಾಗಿ ಸತ್ತೋಗುತ್ತೆ. ಸೊ ಬಟ್ ನೀವು ಡೈಲಿ ಒಂದು ಸತಿ 8 ಗಂಟೆಗೆ ತಿಂತೀರಾ, ಒಂದು ಸತಿ 9, ಇನ್ನೊಂದು ಸತಿ 11, ಈ ಥರ ಮಾಡೋಕ್ಕೆ ಹೋಗಬೇಡಿ. ಅದು ಒಳ್ಳೆಯ ಅಭ್ಯಾಸ ಅಲ್ಲ. ನೀವು ಒಂದು ಯಾವ್ದನ್ನ ಟೈಮ್ ಇಟ್ಕೊಂಡು, ನಮ್ಮ ಬಾಡಿ ಡೈಜೆಸ್ಟಿವ್ ಸಿಸ್ಟಮ್ ಕಾಯ್ತಾ ಇರುತ್ತೆ, ಫುಡ್ ಬರುತ್ತೆ ಫುಡ್ ಬರುತ್ತೆ ಅಂತ. ನಾವು ಆ ಟೈಮಿಗೆ ತಿಂದಿಲ್ಲ ಅಂದರೆ ಅದ್ರ ಪ್ರಕಾರ ಅದು ಹೊಟ್ಟೆಯಲ್ಲಿ ಆ್ಯಸಿಡ್ ಪ್ರೊಡ್ಯೂಸ್ ಆಗುತ್ತೆ. ಆ್ಯಸಿಡ್ಡು ಹೈಡ್ರೋಕ್ಲೋರಿಕ್ ಆ್ಯಸಿಡ್ ಅಂತ ಹೇಳ್ತೀವಿ. ಅದು ಪ್ರೊಡ್ಯೂಸ್ ಆಗಿದ ತಕ್ಷಣ ಡೈಜೆಷನ್ಗೆ ಸ್ಟಾರ್ಟ್ ಆಗಿಬಿಡುತ್ತೆ ಅದು. ಬಟ್ ನಾವು ಫುಡ್ಡೇ ಇಲ್ಲ ಅಂದರೆ ಆ್ಯಸಿಡಿಟಿ ಪ್ರಾಬ್ಲಮ್ಮು ಅದು ಇದು ಎಲ್ಲ ಸ್ಟಾರ್ಟ್ ಆಗುತ್ತೆ. ಆಮೇಲೆ ನಾವು ರಾತ್ರಿ ಎಲ್ಲ ರೆಸ್ಟಲ್ಲಿ ಇರ್ತೀವಿ, ಬೆಳಗ್ಗೆ ಸ್ವಲ್ಪ ಎನರ್ಜಿ ಬೇಕು, ಹೆವಿ ಕೆಲಸ ಇರುತ್ತೆ ಮನೆಯಲ್ಲಿ ಅಂದರೆ ಬ್ರೇಕ್ಫಾಸ್ಟ್ನ ಆದಷ್ಟು ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಅದು ಫಸ್ಟ್ ಮೀಲ್ ಆಗಿರೋದ್ರಿಂದ ನಮ್ಮ ಬಾಡಿಗೆ ಎನರ್ಜಿ ಬೇಕು, ಅದು ತುಂಬಾ ಇಂಪಾರ್ಟೆಂಟು. ಏನು ನೀವು ತಿಂಡಿನೇ ತಿನ್ನೋಕ್ಕಾಗಲ್ಲ ಅಂದರೆ ಒಂದು ಬಾಳೆಹಣ್ಣು ತಿನ್ಬೋದು, ಅದು ಇನ್ಸ್ಟೆಂಟ್ ಎನರ್ಜಿ, ಗ್ಲೂಕೋಸ್ ಅದು ಇನ್ಸ್ಟೆಂಟ್ ಎನರ್ಜಿ ಬಂದ್ಬಿಡುತ್ತೆ ನಮಗೆ. ಯಾವ್ದಾರ ಫ್ರೂಟ್ಸಿಂದ ನಾನು ಸ್ಟಾರ್ಟ್ ಮಾಡ್ಕೋಬೋದು.
ಅದಕ್ಕೇ ಸೊ ಯಾವುದೇ ದಿನ ಆದರೂ ಕೂಡ ಆದಷ್ಟು ನೆಗೆಟಿವಿಟಿಯಿಂದ ಸ್ಟಾರ್ಟ್ ಮಾಡೋಕ್ಕೆ ಹೋಗಬೇಡಿ, ಖುಷಿಯಿಂದ ಸ್ಟಾರ್ಟ್ ಮಾಡಿ. ಲೈಫಲ್ಲಿ ದುಃಖಗಳು ಇದ್ದೇ ಇರುತ್ತೆ, ಬಟ್ ಯಾವುದೇ ಒಂದು ದಿನ ಬೆಳಗ್ಗೆ ಸ್ಟಾರ್ಟ್ ಮಾಡ್ತೀರಾ ಅಂದರೆ ಈ ದಿನ ನಂದು ತುಂಬ ಚೆನ್ನಾಗಿ ಹೋಗುತ್ತೆ, ನಾನು ಚೆನ್ನಾಗಿ ಮಾಡ್ಕೋತೀನಿ, ಏನೇ ಹಳೇದಿದ್ರೂ ಕೂಡ ನಾನು ಮರೆತು we should move on ಅಷ್ಟೇ. ಲೈಫಲ್ಲಿ ಸ್ಟಾಪ್ ಆಗಲ್ಲ. ಎಂಥ ಇದಾದ್ರೂ ಕೂಡ ಎಷ್ಟೊಂದು ಜನ ನೋಡಿದ್ದೀನಿ, ಡೆತ್ ಆಗಿರುತ್ತೆ, ಏನೋ ಒಂದು ಮೇಜರ್ ಲಾಸ್ ಆಗಿರುತ್ತೆ, ಕಳ್ತನ ಆಗಿರುತ್ತೆ, ಮೋಸ ಆಗಿರುತ್ತೆ, ಅವರೇ ಏನೋ ಒಂದು ತಪ್ಪು ಮಾಡಿರ್ತಾರೆ, ಎಲ್ಲ ಆದರೂ ಕೂಡ ಅವ್ರ ಲೈಫ್ನ ಲೀಡ್ ಮಾಡ್ತಾ ಇರ್ತಾರೆ, ಮುಂದೆ ಹೋಗ್ತಾನೆ ಇರಬೇಕು. ಲೈಫೇ ಆ ಥರ, ಏನೋ ಒಂದು ಕಲಿತಾ ಇರ್ತೀವಿ, ತಪ್ಪುಗಳು ಮಾಡ್ತಾ ಇರ್ತೀವಿ, ಏನೋ ಒಂದು ಮೋಸ ಹೋಗ್ತಾ ಇರ್ತೀವಿ, ಎಲ್ಲ ಇದ್ದಿದ್ದೇನೆ, ನೋವು ಆಗ್ತಾ ಇರತ್ತೆ ಲೈಫಲ್ಲಿ. ಸೊ ಇದ್ರ ಮಧ್ಯೆ ಹೇಗೆ ನಾವು ಲೈಫ್ನ ಲೀಡ್ ಮಾಡ್ತೀವಿ, ಹೇಗೆ ಧೈರ್ಯವಾಗಿರ್ತೀವಿ, ನಮ್ಮ ಡೇನ ಯಾವ ರೀತಿ ಒಳ್ಳೆಯದಿಂದ ಸ್ಟಾರ್ಟ್ ಮಾಡ್ತೀವಿ, ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಆದಷ್ಟು ಪ್ರತಿಯೊಂದು ದಿನವೂ ಒಳ್ಳೆ ರೀತಿಯಲ್ಲೇ ಸ್ಟಾರ್ಟ್ ಮಾಡಿ, ಖುಷಿಯಿಂದ ಪ್ರತಿಯೊಂದು ದಿನವೂ ಲೈಫ್ನ ಲೀಡ್ ಮಾಡಿ. ಮೇನಾಗಿ ಇದೆಲ್ಲದಕ್ಕಿಂತ ಮಾಡಬಾರ್ದು ಅನ್ನೋದು ಫಸ್ಟು ಇಂಪಾರ್ಟೆಂಟ್ ಏನು ಗೊತ್ತಾ, ಫೋನ್ನ ಮುಟ್ಟಕ್ಕೆ ಹೋಗಬೇಡಿ. ಫೋನು ತುಂಬಾ ಡೇಂಜರು. ಸೊ ಆದಷ್ಟು ಏನು ಗೊತ್ತಾ, ಒಂದು ಒಳ್ಳೆ ಕೆಲಸ ಮುಗಿಸೋಣ, ಒಳ್ಳೆ ಮಿನಿಮಮ್ ಕೆಲಸ ಮುಗಿಸ್ಕೊಂಡು ಆಮೇಲೆ ಫೋನ್ನ ನೋಡೋಣ. ಬ್ರೇಕ್ಸ್ನ ತೊಗೋತೀವಲ್ವ, ಈಗ ಏನೋ ಒಂದು ಬ್ರೇಕ್ಫಾಸ್ಟ್ ಮಾಡಿ ಒಂದು 9 ಗಂಟೆಗೆ 10 ಗಂಟೆಗೆ ಏನೋ ಒಂದು ರಿಲ್ಯಾಕ್ಸ್ ಆಗ್ತೀವಲ್ವ, ಆಗ ಮೊಬೈಲ್ ನೋಡಿಕೊಂಡು ಏನಾದರೂ ಇಂಪಾರ್ಟೆಂಟ್ ಅಪ್ಡೇಟ್ ಇದೆಯಾ ಆ ಥರ ನೋಡಿಕೊಂಡ್ರೆ ನಮಗೊಂದು ಗಿಲ್ಟ್ ಫೀಲಿಂಗ್ ಇರಲ್ಲ, ಟೈಮ್ ವೇಸ್ಟ್ ಆಗಲ್ಲ. ನೋಡಲೇಬೇಡಿ ಅಂತ ಹೇಳಲ್ಲ, ನೋಡೋಕೆ ಒಂದು ಟೈಮ್ ಇರುತ್ತೆ, ನೋಡೋಕ್ಕೆ ಒಂದು ಡ್ಯೂರೇಷನ್ ಅಂತ ಇರುತ್ತೆ. ಸುಮಾರು ಜನ ಕಮೆಂಟ್ ಮಾಡ್ತಿರ್ತೀರ ಅಡಿಕ್ಟ್ ಆಗೋಗಿದ್ದೀವಿ ಫೋನ್ಗೆ ಅಂತ, ಬಟ್ ತೊಂದರೆ ಇಲ್ಲ, ಅದೇನು ತೀರಾ ಜಾಸ್ತಿ ಆಗೋವರೆಗೂ ಪ್ರೊಲಾಂಗ್ ಮಾಡ್ಕೋಬೇಡಿ. ಸ್ವಲ್ಪದ್ರಲ್ಲೇ ಯಾವಾಗ ಕಟ್ ಡೌನ್ ಮಾಡ್ಕೋಬೇಕೋ ಫೋನ್ನ ಕಟ್ ಡೌನ್ ಮಾಡ್ಕೊಂಬಿಡಿ. ಲೈಫ್ನ ಲೀಡ್ ಮಾಡೋದು ತುಂಬ ಈಸಿ. ಸೊ ಈ 10 ಕೆಲಸನ ಬೆಳಗ್ಗೆ ಹೊತ್ತು ಮಾಡಲೇಬಾರ್ದು, ಮಾಡಿದ್ರೆ ಮಾತ್ರ ಇಡೀ ದಿನನ ನಾವು ಕೈಯಾರೆ ಹಾಳು ಮಾಡ್ಕೋತೀವಿ. ಸೊ ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ಸ್ವಲ್ಪ ನನ್ನ ಯೂಸ್ಫುಲ್ ಅನಿಸಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಒಳ್ಳೊಳ್ಳೆ ಕಮೆಂಟ್ಸ್ ನಾನು ಓದ್ತಾ ಇರ್ತೀನಿ. ರಿಪ್ಲೈ ಮಾಡೋಕ್ಕಾಗಿಲ್ಲ ಅಂದರೆ ಜಸ್ಟ್ ಅಟ್ಲೀಸ್ಟ್ ಒಂದು ಹಾರ್ಟನ್ನು ಕೊಟ್ಟಿರ್ತೀನಿ. ಬಟ್ 100% ಎಲ್ಲರ ಕಮೆಂಟ್ಸೂ ನಾನು ಓದ್ತಾ ಇರ್ತೀನಿ. ಸೊ ನಿಮ್ಮ ಫೀಲಿಂಗ್ಸ್ ಅರ್ಥ ಆಗುತ್ತೆ, ಎಲ್ಲದನ್ನು ನಾನು ಓದಿ ಏನಾದರೂ ಕ್ವಶನ್ಸ್ ಇದ್ದರೂ ಕೂಡ, ಕ್ವಶನ್ಸ್ ಇದ್ದರೆ ಅಲ್ಲ ಆನ್ಸರ್ ಮಾಡ್ತೀನಿ, ಇಲ್ಲಾಂದರೆ ವೀಡಿಯೋದಲ್ಲಿ ಆನ್ಸರ್ ಮಾಡ್ತೀನಿ. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲ ಮಕ್ಕಳಿಗೂ ಆಲ್ the best. ದೇವರು ಎಲ್ಲರಿಗೂ ಕಾಪಾಡಲಿ. ನಿಮ್ಮ ದಿನ ಡೈಲಿ ತುಂಬ ಚೆನ್ನಾಗಿರಲಿ ಅಂತ ಬೇಡ್ಕೋತೀನಿ.